ಗಂಗಾ, ಬೆಡ್ರೂಮಲ್ಲಿರೋದು ಬ್ಯಾಗ್ ತೊಗೊಂಡ್ ಬಾ ಹೋಗ್ ನಂದು.
ಹ್ಞೂ ಆಯ್ತು ರೀ.
ಹಂಗ ಬರ್ಬೇಕಾದ್ರ ಬ್ಯಾಗಿನ ಮೇಲಿನ ಚೈನ್ ಐತ್ ನೋಡು, ಆ, ಅದ್ರಾಗ ಒಂದು ಕವರ್ ಐತೆ, ಅದನ್ನ ಅಲ್ಲೇ ಕಬಾಟಲ್ಲಿ ಇಟ್ಬಾ, ಅದ್ರಾಗ ಏನಿಲ್ಲ.
ಅಲ್ಲಪ್ಪ ರಾಜು, ಪ್ರತಿ ಸತಿ ಬಂದಾಗ್ಲೂ ಏನಾರು ತಗೊಂಡು ಬರ್ಲೇಬೇಕಂತ ಏನಾದ್ರು ಐತೇನಪ್ಪಯ್ಯ? ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಹೋದ್ ಸತಿ ತಂದಿರೋ ಸೀರೆ ಇನ್ನೂ ಮಟ ಹಂಗ ಇದಾವು. ಅಷ್ಟು ರೇಟಿನ ಸೀರೆ ಎಲ್ಲಿ ಉಟ್ಕೊಂಡು ಹೋಗೋದು ಬಿಡು, ಗಲೀಜಾಗ್ತಾವ ಅನ್ನೋದು ಹಂಗ ಇಡೋದು. ಹ್ಮ್, ಇದ್ರೆ ಇರ್ತಿತ್ತು, ಯಾಕೆ ಸುಮ್ಮನೆ ಖರ್ಚು ಮಾಡ್ತೀಯಪ್ಪ?
ಖರ್ಚಾರು ಮಾಡಿದಾರಮ್ಮ.
ಗೊತ್ತು ಬಿಡಪ್ಪಯ್ಯ, ಪ್ರತಿ ಸತಿ ಇದ ಮಾತು ಹೇಳ್ತೀನಿ ನೀನು.
ಅಮ್ಮ ಅಮ್ಮ, ನಾನು ಯಾರಿಗೋಸ್ಕರ ಇಷ್ಟೆಲ್ಲ ದುಡಿತೀನಿ ಹೇಳು? ಎಲ್ಲ ನಿಮಗೋಸ್ಕರ ಅಮ್ಮ. ನನ್ಗೆ ನೀವೆಲ್ಲರೂ ಚೆನ್ನಾಗಿರ್ಬೇಕು, ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ. ಇದೆಲ್ಲ ನಾನು ಪ್ರೀತಿಯಿಂದ ತಗೊಂಡ್ ಬಂದಿನಮ್ಮ, ಬೇಡ ಅನ್ಬೇಡ, ಬೈಲು ಬೇಡ, ರೇಟು ಕೇಳಬೇಡ, ಆಯ್ತಾ?
ಆಯ್ತಪ್ಪಯ್ಯ, ನಿನ್ ಖುಷಿ ಆಗ್ತೈತಂದ್ರೆ ನಾನೇನು ಕೇಳಲ್ಲ ಬಿಡು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಮಧ್ಯ ಮಧ್ಯ ಕುಟ್ಟೋದು, ಡ್ರಿಲ್ಲಿಂಗ್ ಮಿಷನಿಂದು ಸೌಂಡ್ ಬರ್ಬೋದ್ರಿ, ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ ರೀ. ಅವರು ಆ ಕಡೆಗೆ ಮಾಡತ್ತಾರೆ, ಹಾಗಾಗಿ ಒಂದು ಸ್ವಲ್ಪ ಸೌಂಡ್ ಬರತೈತೆ. ಅವಾಗಿಂದ ಇಲ್ಲೇ ಇದ್ರು ತಲೆನೋವು ಬಂದ್ಬಿಟ್ಟೈತ್ರಿ ಫ್ರೆಂಡ್ಸ್ ನನಗಂತೂ. ಏನು ಮಾಡಿದ್ರೆ ಮತ್ತು ಮನೆ ಹಿಂದೆನ ಅಲ್ರಿ, ಸೌಂಡ್ ಭಾಳ ಬರತೈತೆ. ಇವತ್ತು ವಿಡಿಯೋ ಮಾಡಬಾರ್ದಂತ ಅನ್ಕೊಂಡಿದ್ದೆ ರೀ ನಾನು. ಆ, ಈ ಒಂದು ವಿಡಿಯೋ ಮಾಡಿ ನಾಳೆ ಒಂದಿನ ರೆಸ್ಟ್ ತಗೋಬೇಕ್ರಿ, ಯಾಕಂದ್ರೆ ಭಾಳ ತಲೆನೋವು ಆತೈತ್ರಿ ನನಗೆ. ಕಂಟಿನ್ಯೂಸ್ ಆಗಿ ನಾನು ವಿಡಿಯೋ ಮಾಡಿದ್ರೆ ತಲೆನೋವು ಬಂದೇ ಬರ್ತೈತ್ರಿ. ಅದಕ್ಕೆ ಒಂದಿನ ವಿಡಿಯೋ ಮಾಡಿ ಒಂದಿನ ರೆಸ್ಟ್ ತಗೋತೀನಿ ರೀ. ನಾಳೆ ನೋಡೋಣ, ನಾನು ಪ್ರಯತ್ನ ಪಡ್ತೀನಿ ರೀ, ಯಾಕಂದ್ರೆ ಡೈಲಿ ವಿಡಿಯೋ ಹಾಕಕ್ಕೆ ನನಗೂ ಸ್ವಲ್ಪ ಕಷ್ಟ ಆಕೈತ್ರಿ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ.
ಅಮ್ಮ, ಇದು ತಗೋ ನಿಂಗೆ ಸೀರೆ.
ಏನಪ್ಪಯ್ಯ ಇದು, ಯಾವ್ದಾರ ಪಿಲೇನ್ ಸೀರೆ ತಗೊಂಡ್ ಬರೋದ್ ಬಿಟ್ಟು ನೀನು ಮಿರಿ ಮಿರಿ ಮಿಂಚೆ ತಗೊಂಡ್ ಬಂದಿಯಲ್ಲಪ್ಪಯ್ಯ. ಈ ವಯಸ್ಸಾದ ಮುದ್ಕಿಗಿಂತ ಸೀರೆ ಬೇಕೇನು, ಸುಮ್ಮನೆ ದುಡ್ಡಿಗೆ ದಂಡ. ಇರ್ಲಿ ತಗೊಳ್ರಿ ಅತ್ತೆ, ನಿಮ್ಗೆ ಕಲರ್ ಭಾಳ ಚಂದ ಒಪ್ತೈತ್ರಿ. ಒಪ್ತೈತ್ ಗಂಗಾ, ಆದ್ರ ಈ ಸೀರೆ ಎರಡ್ ಸಾವಿರ ಮೇಲನೇ ಇರ್ತೈತೆ. ರಾಜು, ಎಷ್ಟು ಕೊಟ್ಟಿ ಇದಕ್ಕೆ?
ಆವಾಗಲೇ ಏನು ಹೇಳ್ದೆ ನಿನಗೆ?
ಅದ ರೇಟ್ ಕೇಳಬೇಡ ಅಂತ ಹೇಳಿದ್ದೆ. ಹೇಳಪ್ಪಯ್ಯ ಎಷ್ಟು ಕೊಟ್ಟಿ? ನಾಳೆ ದಿನ ಮದುವೆ ಮುಂಜಿಗೆ ಉಟ್ಕೊಂಡು ಹೋದ್ರೆ ಎಷ್ಟು ಕೊಟ್ಟಿ ಗಿರ್ಜಕ್ಕ ಇಂಥ ಸೀರೆ ಅಂತ ಕೇಳಿದ್ರೆ ಎಷ್ಟಕ್ಕಂತ ಹೇಳ್ಬೇಕು ನಾನು? ಹ್ಞೂ ಐನೂರು ರೂಪಾಯಿ ಹೇಳಿದ್ರೆ ಇಲ್ಲ ಬಿಡು ಅಂತಾರವ್ರು. ಅದಕ್ಕೆ ನೀನು ಎಷ್ಟು ಹೇಳ್ತಿ ಅದಕ್ಕಿಂತ ಜಾಸ್ತಿನೇ ಹೇಳ್ತೀನಿ ನಾನು. ಹೇಳಪ್ಪಯ್ಯ ಎಷ್ಟು ಕೊಟ್ಟಿ?
ರೇಟ್ ನನಗೂ ಗೊತ್ತಿಲ್ಲಮ್ಮ, ನಾನು ಎಲ್ಲ ಒಟ್ಟಿಗೆ ಸೇರಿನ ತಗೊಂಡಿದ್ದಿದ್ದು ಒಂದೇ ಅಂಗಡಿಯಾಗ. ಅಷ್ಟು ಸೇರಿಸಿ ಇಷ್ಟಿಷ್ಟು ಅಂತ ಹಾಕಿದ್ರಮ್ಮ. ಈಗ ಅಷ್ಟು ಹೇಳಿದ್ರೆ ನೀನು ಇಷ್ಟೊಂದು ಕೊಟ್ಟು ಯಾಕೆ ತರಕ್ಕೆ ಹೋಗಿದ್ದೆ ಅಂತ ಹೇಳ್ತಿ. ಅದಕ್ಕೆ ಇರಲಿ, ಅದು ರೇಟ್ ಅದು ಏನು ಕೇಳೋದು ಬೇಡ. ನೀನು ಉಟ್ಕೋ, ಇದು ಚಂದ ಕಾಣ್ತೈತಿ ನಿನಗೆ, ನಿನ್ನ ಕಲರ್ ಒಪ್ತೈತೆ ಅಂತನ ತೊಗೊಂಡು ಬಂದೀನಿ ನಾನು. ಗಂಗಾ, ಈ ತಗೋ ನಿನಗೆ.
ಚಲೋ ಆಯ್ತು ನೋಡೋದು ಸೀರೆ ರಾಜು, ಕಲರ್ ಕಲರ್ ನಾವು ಬಟ್ಟೆ ಬಂದಿದಾವ, ಅದನ್ನ ಉಟ್ಕೊಂಡ್ರೆ ನನ್ನ ಸೊಸೆ ಸಾಕ್ಷಾತ್ ಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಾಳಪ್ಪ. ಗಂಗಾ, ಒಂದ್ಸತಿ ಉಟ್ಕೊಂಡ್ ಹೋಗ್ ನೋಡೋಣ ಹೇಗಂತೆ.
ಇರ್ಲಿ ಬಿಡ್ರಿ ಅತ್ತೆ, ಈ ಸೆಕೆಗ್ ಮೈ ಮೇಲಿರೋ ಸೀರೆ ಮೇಲೆ ಇಷ್ಟು ಸೆಕೆ ಆಗತೈತ್ರಿ. ಬ್ಲೌಸ್ ಹೊಲ್ಸ್ದಾಗ ಉಟ್ಕೋತೀನಿ ತಗೊಳ್ರಿ. ಹೌದವ ಯವ್ವ, ಸೆಕೆ ಭಾಳ ಆಗತೈತೆ, ಬ್ಯಾಡ್ ಬಿಡು. ಹಂಗ ಮಡಕೆ ಬಿಚ್ಚ ನೋಡೋಣ. ಮೇಲಿಂದ ಪಿಲೇನ್ ಕಾಣತೈತೆ ಅದು, ಒಳಗೇನು ಡಿಸೈನ್ ಐತೆ, ಏನು ಕೊಟ್ಟಿದಾರೆ ಏನೋ, ಬಿಚ್ಚ ನೋಡೋಣ.
ಒಳಗೆ ಡಿಸೈನ್ ಐತಮ್ಮ.
ಹ್ಞೂ ಹ್ಞೂ ಐತಪ್ಪಯ್ಯ, ಚಲೋ ಐತಿ. ಒಳಗೆ ಸಂಡೆ ಮಂಡೆ ಡಿಸೈನ್, ಮಾವಿನಕಾಯಿ ಡಿಸೈನ್ ಕೊಟ್ಟಾರ ನೋಡಿ, ಚಲೋ ಐತಿ ಸೀರೆ. ಗಂಡಸರು ಹೋದ್ರೆ ದುಡ್ಡು ಇಸ್ಕೊಂಡು ಯಾವ್ದಾರ ಒಂದು ಸೀರೆ ಕೊಟ್ಟು ನಡಿ ಅಂದ್ಬಿಡ್ತಾರ ಅವ್ರು. ನಾವಂದ್ರೆ ಚೌಕಾಸಿ ಮಾಡ್ತೀವಿ, ನೀವು ದುಡ್ಡು ಕೊಟ್ಟು ಸುಮ್ಮನೆ ಹಂಗೆ ಇಸ್ಕೊಂಡು ಬಂದ್ಬಿಡ್ತೀರಿ. ಅದಕ್ಕಪ್ಪಯ್ಯ ಎಷ್ಟಕ್ಕೊಂದು ದುಡ್ಡು ಕೊಟ್ಟು ಮತ್ತೆ ಈ ಪಿಲೇನ್ ಸೀರೆ ತೊಗೊಂಡು ಬಂದೇನೋ ಅನ್ಕೊಂಡೆ ನಾನು. ಗಂಗಾ, ಅದೇನದು ಬ್ಲೌಸ್ ಪಿಲೇನ್ ಕೊಟ್ಟಾರೇನು ನೋಡು. ಅಯ್ಯಯ್ಯ, ಅದು ಅದ್ಯಾಕೆ ಈಗ ಕೊಟ್ರೆ ಇವರು? ಅದಕ್ಕೂ ಒಂದು ಹೂವು ಗಿವ ಕೊಟ್ಟಿದ್ದಿದ್ರೆ ಚಂದ ಕಾಣೋದು ಉಟ್ಕೊಂಡ್ರೆ. ಈಗಿನ ಟ್ರೆಂಡಿಂಗ್ ರೀ ಅತ್ತೆ ಇದು. ಸೀರಿಯಲ್ ಪ್ಲೇನ್ ಬ್ಲೌಸ್ ಇದ್ರೆ ಕೈ ಕಸುತ್ತೆ ಡಿಸೈನ್ ಇಲ್ಲ ಮಿಷನ್ ವರ್ಕ್ ಮಾಡಿಸ್ಕೋತಾರಂತ ಅಂಗಡಿಯವರ ಪ್ಲೇನ್ ಬ್ಲೌಸ್ ಕೊಟ್ಟಿರ್ತಾರೆ. ಹೌದೇನು? ಏನ್ ಟಿರಿಂಡಂಗ ಏನವ, ಸೀರೆಗೆ ಅಷ್ಟು ಡಿಸೈನ್ ಕೊಟ್ಟಿದ್ದಾರೆ, ಆದಷ್ಟು ಜಾಗ ಏನು ಕಡಿಮೆ ಬಿದ್ದಿತ್ತೇನೋ ಅವ್ರಿಗೆ. ಕೊಟ್ಟಿದ್ದಿದ್ರೆ ಆಗೋದವ, ಮತ್ತು ದುಡ್ಡಿಗೆ ದಂಡ. ಮತ್ತು ನಾವು ಡಿಸೈನ್ ಮಾಡಿಸ್ಬೇಕಂದ್ರೆ ಅದಕ್ಕೆ ಎಷ್ಟು ತಗೋತಾರೆ? ಅದು ನಾವು ಸಿಂಪಲ್ ಡಿಸೈನ್ ಮಾಡಿಸ್ತೀವಂದ್ರೆ ಕಡಿಮೆ ತಗೋತಾರೆ. ಭಾಳ ಗ್ರ್ಯಾಂಡ್ ಆಗಿರೋದು ಮಾಡಿಸ್ತೀವಂದ್ರೆ ಎರಡು ಸಾವಿರ ಮೂರು ಸಾವಿರದವರೆಗೂ ಐತ್ರಿ ಅದು. ನೋಡವ್ವ, ಯಾಕೆ ಬೇಕು ಎರಡು ಮೂರು ಸಾವಿರ ಡಿಸೈನ್ ಮಾಡ್ಸೋದಕ್ಕಿಂತ ಇದರಲ್ಲೇ ಒಂದೊಂದು ಹೂವು ಕೊಟ್ಟಿದ್ರೆ ನಾವು ಯಾಕೆ ಬೇರೆಯವ್ರ ತಾಗ ಹೋಗಿ ಡಿಸೈನ್ ಮಾಡಿಸ್ಕೋತೀವಿ? ಅಂಗಡಿಯವ್ರಿಗೆ ಹೋದ್ರೆ ಹೇಳ್ ಬರ್ಬೇಕು, ಇಷ್ಟ ಮಾಡ್ತೀರಿ ಡಿಸೈನ್, ಇದೊಂದು ಸ್ವಲ್ಪ ಜಾಗ ಮಾಡಿದ್ರೆ ಏನು ಗಂಟು ಹೋಕೈತೆ ಅವ್ರದ್ದು. ಏ ಹೌದು ಬಿಡವ, ನಮ್ಮ ಕಾಲಾಗ ಹಂಗಿರ್ಲಿಲ್ಲ. ಒಟ್ಟ ಏಕ ಸೀರೆ, ಸಂಡೆ ಮಂಡೆ ಸೀರೆ ಡಿಸೈನ್ ಐತಂದ್ರೆ ಪೂರ್ತಿ ಬ್ಲೌಸು ಒಂದ ಡಿಸೈನ್, ಸೀರೆನೂ ಒಂದ ಡಿಸೈನ್. ಈಗ ದುಡ್ಡಿಗೆ ದಂಡ ಮಾಡತ್ತಾರ ನೋಡಿ ಬ್ಲೌಸ್ ಪಿಲೇನ್ ಕೊಟ್ಟು. ಯಾಕೆ ಬೇಕವ? ಹ್ಞೂ ಇಡುದು ಮಡ್ಚಿಡು. ಇದೇನಿದು ಪುಟ್ಟಿ ಗುಂಡಕ್ಕೆ ತಗೊಂಡು ಬಂದೇನಪ್ಪ?
ಹ್ಞೂ ನಮ್ಮ, ಇದು ಹುಟ್ಟಿದ್ ನೋಡು.
ಚಲೋ ಐತಪ್ಪಯ್ಯ. ಈ ಕಲರ್ ಯಾವ್ದು ಡ್ರೆಸ್ ಇದ್ದಿದ್ದಿಲ್ಲ ಹೇಳು ಅಲ್ಲ ಗಂಗಾ? ಹೌದ್ರಿ ಅತ್ತೆ. ಹ್ಞೂ ಹ್ಞೂ ಸೂಟ್ ಬುಟ್ ಇದ್ದಂಗೆ ಐತಲ್ಲಪ್ಪ ಇದು. ಅವನಿರೋದ ಚೋಟ್ ಉದ್ದ ಇದಾನ, ಇಷ್ಟು ಉದ್ದ ಇರೋದು ಆಗ್ತೈತ ಅವನಿಗೆ?
ಆಗ್ತೈತಮ್ಮ, ಜಾಸ್ತಿ ಉದ್ದ ಆದ್ರೆ ಪ್ಯಾಂಟ್ ಬಿಚ್ಚಿ ಅದ್ ಮೇಲಿಂದೊಂದು ಹಾಕೊಳ್ಸೋದು.
ಹ್ಞೂ ಪಾಪ ನನ್ನ ಮೊಮ್ಮಗನಿಗೆ ಚಡ್ಡಿ ಪ್ಯಾಂಟ್ ಇಲ್ದೆ ತಿರ್ಗಾಡಕ್ ಹೋಗನ್ನತೇನು ಆಗಿಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ, ಕತ್ರಿಲೆ ಕಟ್ ಮಾಡಿ ಸೂಜಿ ದಾರಿಲೆ ಹೊಲ್ದು ಹಾಕ್ತೀನಿ ಅವನಿಗೆ.
ಹಂಗೆ ಹಿಂಗೆ ಮಾಡಿದ್ದೆ ಅಮ್ಮ, ಮತ್ತು ರೇಟಿನ ಸೂಟ್ ಬೂಟಿದ್ದು ಒಂದು ವರ್ಷ ಇಟ್ರೆ ಬರ್ತೈತೆ ಅವನಿಗೆ, ಹಂಗೆ ಎತ್ತಿಡ್ರಿ.
ಹ್ಞೂನಪ್ಪಯ್ಯ, ನಾನು ಸುಮ್ಮನೆ ತಮಾಷೆಗೆ ಅನ್ನಪ್ಪ. ಇಂಥ ಸೂಟ್ ಬೂಟ್ ನಾನು ಯಾಕೆ ಕತ್ರಿ ತಗೊಂಡು ಕಟ್ ಮಾಡಲಿ? ನಿಮ್ಮ ಅಪ್ಪಾಜಿಗೆ ತಂದು ಏನಿದೆ?
ಹ್ಞೂ ನಮ್ಮ, ಅಪ್ಪಾಜಿಗೆ ತೊಗೊಂಡು ಬಂದೀನಿ. ಅವ್ರು ಮತ್ತೆ ಹೊಲ್ದಿರೋ ಶರ್ಟ್ ಹಾಕಲ್ಲಲ್ಲ, ಅವ್ರಿಗೆ ಬೇಕಾದ ಅಳತೆ ಹೊಲ್ಕೋತಾರಂತ ಇದು ತೊಗೊಂಡು ಬಂದ್ನಿ.
ಹ್ಞೂ ಚಲೋ ಐತೆ. ಈ ಕಲರ ಬೇಕು ತಗೋ. ಬಿಳಿದು ಅಂತ ತಂದ್ರೆ ಹಿಂಗೆ ಹೋಗಿ ಹಿಂಗೆ ಬರೋಷ್ಟ್ರಲ್ಲಿ ಅಂದ್ರೆ ಗಬ್ ಮಾಡ್ಕೊಂಡ್ಬಿಡ್ತೈತಪ್ಪಯ್ಯ. ಟ್ರಂಕ್ ಒಳಗು ಇಂಥವು ಎರಡು ಮೂರು ಇದ್ದಂಗೆ ಇದು. ಸುಮ್ಮನೆ ಯಾಕೆ ತರಕ್ ಹೋಗಿದ್ದೆ ಅಪ್ಪಯ್ಯ, ರೇಟಿನ ಉಟ್ಕೊಳ್ಳೋದು ಗೊತ್ತಿಲ್ಲ ಅದಕ್ಕೆ.
ಇರ್ಲಿ ತಗೊಳಮ್ಮ, ಈಗ ಹೊಲಕ್ಕೆ ಹೋಗ್ಬೇಕಾದ್ರ ಪಾಪ ಇಂಥವು ಎಲ್ಲಿ ಉಟ್ಕೊಂಡು ಹೋಗ್ತೈತೆ? ಮದುವೆ ಗಿದುವೆಗೆ ಹೋದ್ರೆ ಇಂಥವು ಹೊಲ್ದಿಟ್ರು ಹಾಕೊಂಡು ಹೋಗ್ತೈತೆ.
ಹಾಕೊಂಡು ಹೋಗ್ಲಿ ಬಿಡು, ನಾನು ಬ್ಯಾಡ್ ಅನ್ನಲ್ಲ. ಆದ್ರೆ ಹಾಕೊಂಡು ಹೋದ್ರ ಮೈ ಮೇಲೆ ಯಾವ ಬಟ್ಟೆ ಇದಾವೆ, ಏನು ಎಲ್ಲಿ ಕುಂದ್ರಬೇಕು ಏನು ಒಂದು ಗೊತ್ತಾಗಲ್ಲಪ್ಪಯ್ಯ. ಆ ಕಲೆ ನೋಡ್ದೆ ಇಲ್ಲ. ಹೋದ ವರ್ಷ ಕೊಟ್ಟಿರೋದು ಬಿಳಿದೊಂದು ಇಂಥದ್ದು ತಗೊಂಡ್ ಬಂದಿದ್ದೆ ಅಲ್ಲ, ಅದಕ್ಕೆ ಯಾವ್ದು ಚಾ ಕಲೆನೋ ಯಾವ್ದೋ ಇತ್ತಪ್ಪ, ತಿಕ್ಕಿ ತಿಕ್ಕಿದ್ರು ಹೋಗೇ ಇಲ್ಲ ಅದಕ್ಕೆ. ಹಂಗೆ ಮಾಡ್ಕೋತೈತೆ, ಅದಕ್ಕೆ ರೇಟಿನೂ ತರೋದು ಬ್ಯಾಡ ಅಂತೀನಿ ನಾನು.
ಏನಾಗಲ್ಲ ತಗೊಳಮ್ಮ. ಗಂಗಾ, ಆ ಸೀರೆ ಕೆಳಗೆ ಇನ್ನೊಂದು ಬಾಕ್ಸ್ ಐತೆ ನೋಡ್, ಕೊಡಿಲ್ಲದು.
ಗಂಗಾ, ಏನದು? ಮೊಬೈಲ್ ತಗೊಂಡ್ ಬಂದಾರ ನೋಡ್ರಿ ಅತ್ತೆ. ಮೊಬೈಲ್ ತಗೊಂಡ್ ಬಂದೆ? ಏನಪ್ಪ ಇದು ಇಷ್ಟು ದೊಡ್ಡ ಬಾಕ್ಸ್ ಐತೆ, ಕಿವ್ಯಾಗ ಇಟ್ಕೊಳಕ್ ಬರ್ತೈತೆ ಇಲ್ಲ ಇದು ಮೊಬೈಲ್?
ಏ ಬಾಕ್ಸ್ ದೊಡ್ಡದೈತಮ್ಮ, ಅದ್ರಾಗ ಚಾರ್ಜು ಅವೆಲ್ಲ ಕೊಟ್ಟಿರ್ತಾರೆ. ಮೊಬೈಲ್ ಅಷ್ಟಕ್ಕೊಂದು ದೊಡ್ಡದಿಲ್ಲ, ನೋಡ್ ತೆಗ್ದು.
ಅಯ್ಯ ಹೌದಲ್ಲಪ್ಪ, ಏನ್ ಇದ್ರಾಗ ಏನು ಹಾಕೋದೇ ಇಲ್ಲಲ್ಲ.
ಏನು ಹಾಕೋದು ಬೇಕು?
ಅದಪ್ಪಯ್ಯ, ಸೀನಪ್ಪ ಅಂಗಡಿ ಹೋದ್ರ ನಾವು ಒಂದೊಂದು ರೂಪಾಯಿ ಹಾಕಿ ಮಾತಾಡ್ತೀವಲ್ಲ, ಅಂಥದ್ದೇನು ಕೊಟ್ಟೇ ಇಲ್ಲಲ್ಲಪ್ಪ, ಇದಕ್ಕೆಲ್ಲ ಹಾಕೋದು ದುಡ್ಡು?
ಕೊಡಿಲ್ ನಿನ್ನ ಅಜ್ಜಿ, ನಾನು ಏನು ಹಾಕೋದು ಅನ್ನತೈತಿದ ಅನ್ನತೀನಿ. ಇದಕ್ಕೆ ತಿಂಗಳಿಗೆ ಇಷ್ಟು ದುಡ್ಡು ಅಂತ ಹಾಕ್ತಾರೆ. ಹಾಕಿದ್ರ ನಿನ್ನ ಒಂದು ತಿಂಗಳು ಎಷ್ಟು ಬೇಕಾರ ಮಾತಾಡ್ಬೋದು, ಏನು ದುಡ್ಡು ಹೋಗಲ್ಲ ಏನಿಲ್ಲ.
ಹೌದಾ? ಅಯ್ಯ, ಇಷ್ಟು ಸಣ್ಣ ಫೋನಾಗ ಇನ್ನೂರು ರೂಪಾಯಿ ಎಲ್ಲಿಂದ ಹಾಕ್ತಾರಪ್ಪ ಅದನ್ನ?
ಅಯ್ಯೋ ದೇವ್ರೇ, ಹೆಂಗ್ ಹೇಳ್ಬೇಕಮ್ಮ ನಿನ್ಗೆ. ಇದ್ರಾಗ ಒಂದು ನಂಬರ್ ಕೊಟ್ಟಿರ್ತಾರ, ಆ ನಂಬರಿಗೆ ನಾವು ಇಷ್ಟಿಷ್ಟು ರೂಪಾಯ್ದು ಕರೆನ್ಸಿ ಅಂತ ಹಾಕೊಂಡ್ರ ಅದು ಈ ನಮ್ಮ ಫೋನ್ಯಾಗ ಬಂದು ಬೀಳ್ತೈತೆ. ಅವಾಗ ನಾವು ಎಷ್ಟು ಬೇಕಾರ ಮಾತಾಡ್ಬೋದು, ಯಾರ ಜೊತೆ ಬೇಕಾದ್ರೆ ಗಂಟೆಗಟ್ಲೆ ಮಾತಾಡ್ಬೋದು ನಾವು. ದುಡ್ಡು ಅಂದ್ರೆ ನಾವು ಹಾಕಿರ್ತೇವಲ್ಲ, ಆ ದುಡ್ಡು ಅಲ್ಲ ಹೋಗ್ತಾವ, ಗೊತ್ತಾಯ್ತೇನು ಈಗಾದ್ರ?
ಬಂದು ಬೀಳ್ತೈತೆ. ಏನೇನಪ್ಪ ನನ್ಗೆ ಗೊತ್ತಾಗವಲ್ದು ಇದು.
ಗೊತ್ತಾಗೋದು ಬೇಡ ಬಿಡಮ್ಮ, ಯಾಕೆ ಬೇಕು? ಆ, ಇದು ನಾನು ಕರೆನ್ಸಿ ಹಾಕ್ತಿರ್ತೀನಿ, ನೀವು ಮಾತಾಡ್ರಿ ಅಷ್ಟೇ, ಏನು ಬೇಡ. ಆಗ್ಲೆಲ್ಲ ಸೀನಪ್ಪ ಅಂಗಡಿ ಹತ್ರಕ್ಕೆ ಹೋಗಿ ಅಲ್ಲಿ ನಿಂತ್ಕೊಳ್ಳೋದು ಬೇಡ, ಕೇಳೋದು ಬೇಡ, ಗೊತ್ತಾಯ್ತೇನು? ಈ ಫೋನ್ ಇಲ್ಲಿ ನೆಟ್ವರ್ಕ್ ಎಲ್ಲಿ ಬರ್ತೈತೆ ಅಲ್ಲಿ ತೂಗಾಕ್ರಿ, ನಾನು ಫೋನ್ ಮಾಡ್ದಾಗ್ಲೆಲ್ಲ ಮಾತಾಡಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಹೌದೇನು?
ಹ್ಞೂ ಅಮ್ಮ, ಈ ಫೋನ್ಯಾಗ ಐದು ಲೈನ್ ಕೊಟ್ಟಿರ್ತಾರೆ. ಇರು, ಸ್ವಿಚ್ ಆಫ್ ಆಗೈತಿ ಇದು, ಆಮೇಲೆ ಚಾರ್ಜಿಗೆ ಇಟ್ಟು ತೋರಿಸ್ತೀನಂತ. ಐದು ಲೈನ್ ಕೊಟ್ಟಿರ್ತಾರೆ. ಆ ಐದು ಲೈನ್ಯಾಗ ಎರಡು ಲೈನ್ ಬಂದ್ರೆ ನೀವು ಇಲ್ಲ ಕುಂತು ಮಾತಾಡ್ಬೋದು. ಒಂದು ಲೈನ್ ಬಂತಂದ್ರೆ ಕಟ್ ಕಟ್ ಆದಂಗೆ ಆಕೈತೆ, ಅದಕ್ಕೆ ಹೊರಗೆ ಹೋಗಿ ಮಾತಾಡ್ಬೇಕಾಕೈತೆ. ಇಲ್ಲ ಒಂದು ನೆಟ್ವರ್ಕ್ ಬರೋ ಜಾಗದಾಗ ಇಟ್ರೆ ನಾನು ಆ ಕಡೆಯಿಂದ ಫೋನ್ ಮಾಡಿದ್ರೆ ನಿಮ್ಗೆ ಬರ್ತೈತೆ, ಇಲ್ಲಾಂದ್ರೆ ಬರಲ್ಲ.
ಹ್ಞೂ ಹ್ಞೂ ನೆಟ್ವರ್ಕ್ ಬರ್ಬೇಕಂದ್ರೆ ಹೊರಗೆ ಹೋಗಿ ಮಾತಾಡ್ಬೇಕು.
ಹ್ಞೂ ಅಮ್ಮ.
ಹೆಂಗೋ ಬಿಡಪ್ಪಯ್ಯ, ನನಗಂತೂ ಗೊತ್ತಾಗಲ್ಲ, ಗಂಗಾ ಇರ್ತಾಳ ತಗೋ ಹೇಳ್ತಾಳ.
ನಾನು ಫೋನ್ ತಂದಿದ್ದು ನಿಂಗೆ ಖುಷಿ ಆಯ್ತಾ ಇಲ್ಲಮ್ಮ?
ಖುಷಿ ಆಯ್ತಪ್ಪಯ್ಯ, ಎರಡು ಮೂರು ತಿಂಗಳಗಟ್ಲೆ ಮಾತಾಡಿಲ್ಲ ನೋಡು, ಅವಾಗ ಗೊತ್ತಾಯ್ತು ನನಗೆ ಒಂದು ಫೋನ್ ಇರ್ಬೇಕು ಮನ್ಯಾಗ ಅನ್ನೋದು. ನೀನ ಅವಾಗ ತರ್ತೀನಿ ತರ್ತೀನಿ ಅನ್ನತ್ತಿದ್ದೆ, ಬಿಡು ದುಡ್ಡಿಗೆ ದಂಡ ನಾನು ಅಂತ ತರ ಕೇಳ್ತಿರ್ಲಿಲ್ಲ. ಚಲೋ ಆತ್ ತಗೋ.
ಮೊಬೈಲ್ ಕೊಡೋದು, ಚಾರ್ಜಿಗೆ ಇಡ್ತೀನಿ.
ಹ್ಞೂ ತಗೋಪ್ಪಯ್ಯ. ಗಂಗಾ, ಸೀರೆ ಅದು ಎಲ್ಲ ಮಡ್ಚಿಟ್ಟು ಸ್ವಲ್ಪ ಹೊತ್ತು ಮಲ್ಕೋ ಹೋಗ್ರಿ ಇಬ್ರು, ನಾನು ಸುಶೀಲಾ ಮನೆಗೆ ಹೋಗಿ ಬರ್ತೀನಿ. ಈಗ ಯಾಕೆ ಹೋಗ್ತೀರಿ? ಹಪ್ಳ ಮಾಡ್ತೀನಿ ಇವತ್ತು ಬಾ ಗಿರಿಜಕ್ಕ ಅಂದಿದ್ಲು, ನೆನಪ ಇಲ್ಲ ನೋಡಿ ನಿಂಗೆ ಹೇಳೋದು. ಸ್ವಲ್ಪ ಹೊತ್ತು ಹೋಗಿ ಬರ್ತೀನವ, ಮತ್ತು ನಮ್ಮವ್ವ ಮಾಡ್ಬೇಕಾದ್ರೆ ಬರ್ಬೇಕಲ್ಲ ಅವರು.
ಹ್ಞೂ ಆಯ್ತಮ್ಮ.